ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ G B H sixty three updates YouTube channel. ನಮ್ಮ ಎಲ್ಲ ವೀಕ್ಷಕರಿಗೂ ನೂರ ಮೂವತ್ತಾರನೇ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಮೇ ಒಂದರಿಂದ ವಿಶ್ವದ ಸುಮಾರು ಎಂಬತ್ತು ರಾಷ್ಟ್ರಗಳು ವಿವಿಧ ರೀತಿಯಲ್ಲಿ ಮೇ ಒಂದನೇ ತಾರೀಕನ್ನು ಕಾರ್ಮಿಕ ದಿನಾಚರಣೆಯನ್ನು ಆಚರಿಸುವುದರ ಹಿನ್ನೆಲೆಯ ಮನನ ಅಗತ್ಯ. ಪ್ರಸ್ತುತ ಜಾಗತೀಕರಣ ಹಾಗೂ ಬಂಡವಾಳಶಾಹಿಯ ಅಲೆಯಲ್ಲಿ ಕಾರ್ಮಿಕರ ಕಾನೂನುಬದ್ಧ ಹಕ್ಕುಗಳು, ಸಾಮಾಜಿಕ ಭದ್ರತೆಯಂತಹ ವಿಷಯಗಳ ಆದ್ಯತೆಗಳು ಬದಲಾಗಿವೆ. ಕಾರ್ಮಿಕರು ಹದಿನೆಂಟನೇ ಶತಮಾನದ ಅಂತ್ಯದಲ್ಲಿ ಸೂರ್ಯ ಹುಟ್ಟಿ ಮುಳುಗುವವರೆಗೂ ಯಾವುದೇ ವಿಶ್ರಾಂತಿ ಇಲ್ಲದೆ, ಭದ್ರತೆ ಇಲ್ಲದೆ, ಕೆಲಸದ ಮಧ್ಯೆ ಊಟೋಪಚಾರಗಳಿಗೆ ಬಿಡುವಿಲ್ಲದೆ ನಿರಂತರವಾಗಿ ದುಡಿಯುತ್ತಿದ್ದರು. ಇವರಿಗೆ ಯಾವುದೇ ಸಾಮಾಜಿಕ ಭದ್ರತೆ ಇರಲಿಲ್ಲ. ಕೆಲಸದ ಮಧ್ಯೆ ವಿಶ್ರಾಂತಿಗಾಗಿ ಹೋರಾಟದ ಮೂಲಕ ಕಾರ್ಮಿಕರ ಆಕ್ರೋಶ ಒಡೆದು ಸಾವಿರದ ಎಂಟುನೂರ ಎಂಬತ್ತಾರು ಮೇ ನಾಲ್ಕರಂದು ಅಮೆರಿಕ ನಗರ ಶಿಕಾಗೋ ಹೇ ಮಾರ್ಕೆಟ್ನಲ್ಲಿ ನಡೆದ ಅನೇಕ ಕಾರ್ಮಿಕರನ್ನು ಗುಂಡಿಟ್ಟು ಕೊಲ್ಲಲಾಯಿತು. ಇಂತಹ ಹೋರಾಟವನ್ನು ಹತ್ತಿಕ್ಕಲು ಮುಂದೆ ಇದ್ದ ಕಾರ್ಮಿಕರನ್ನು ಗುಂಡಿಟ್ಟು ಕೊಂದಾಗ ಹರಿದ ರಕ್ತದಲ್ಲಿ ನಮ್ಮನ್ನು ಕೊಲ್ಲಿ ಎಂದು ರಕ್ತದ ಮಡುವಿನಲ್ಲಿ ತಮ್ಮ ಅಂಗಿಗಳನ್ನು ರಕ್ತದಲ್ಲಿ ಅದ್ದಿ ಎತ್ತಿ ಹಿಡಿದು ಹೋರಾಟ ಮುಂದುವರಿಸಿದ ಪರಿಣಾಮ ಕಾರ್ಮಿಕರ ಪರವಾದ ಕಾನೂನುಗಳು ಜಾರಿಯಾಗಿದ್ದು ಇತಿಹಾಸ. ಇಂತಹ ಹಿನ್ನೆಲೆಯಲ್ಲಿ ಭಾರತದ ಅತಿ ದೊಡ್ಡ ಕಾರ್ಮಿಕ ಸಂಘಟನೆ All India Trade Union Congress A I T U C ಹರಪನಹಳ್ಳಿ ಸಮಿತಿ ತಾಲೂಕು ವತಿಯಿಂದ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹತ್ತಿರದ ಹಡಗಲಿ ರಸ್ತೆಯ ತಿರುವಿನಲ್ಲಿ ಕೆಎಸ್ ಹಡಗಲಿಮಠ್ ಇವರು ನೂತನ ಧ್ವಜಾರೋಹಣ ನೆರವೇರಿಸಿದರು. ಮೇಲಿನ ಹಿನ್ನೆಲೆಯನ್ನು ತಿಳಿಸುತ್ತಾ ಹಕ್ಕುಗಳನ್ನು ಪಡೆಯಲು ನಿರಂತರ ಸಂಘರ್ಷದೊಂದಿಗೆ ಕಾರ್ಮಿಕರು ಸೆಣಸಬೇಕಾದ ಅನಿವಾರ್ಯತೆ ಬಗ್ಗೆ ಆತಂಕ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಕಟ್ಟಡ ಕಟ್ಟುವ, ಕಲ್ಲು ಒಡೆಯುವ ಮತ್ತು ಕ್ವಾರಿ ಕಾರ್ಮಿಕರ ಸಂಘ, ಕೆಎಸ್ಆರ್ಟಿಸಿ ಕಾರ್ಮಿಕರ ಸಂಘಟನೆ ಸೇರಿದಂತೆ ಇತರೆ ಸಂಘಟನೆಗಳ ಮುಖಂಡರುಗಳು ಭಾಗವಹಿಸಿದ್ದರು. ಮುಂದುವರಿದು ಸಿಪಿಐ ತಾಲೂಕು ಕಾರ್ಯದರ್ಶಿ ಕೆರೆಗುಡಿಹಳ್ಳಿ ಹಾಲೇಶ್ ಇವರು ಮಾತನಾಡಿ, ಈ ವರ್ಷದ ಕಾರ್ಮಿಕ ದಿನಾಚರಣೆ ಘೋಷಣೆಯಾದ ಸಾಮಾಜಿಕ ನ್ಯಾಯ ಮತ್ತು ಶಿಸ್ತುಬದ್ಧ ಕೆಲಸ, ಕಾರ್ಮಿಕರಲ್ಲಿ ಹಕ್ಕುಗಳ ಪ್ರಜ್ಞೆ ಮತ್ತು ಆರೋಗ್ಯ ಸುರಕ್ಷೆ ಎಂಬುದು ಘೋಷಣೆಗೆ ಸೀಮಿತವಾಗದೆ ಪ್ರಾಮಾಣಿಕ ಜಾರಿಗಾಗಿ ಕರೆ ನೀಡಿದರು. ರಾಜ್ಯ ಕಾರ್ಮಿಕ ಮಂತ್ರಿಗಳು ಕಾರ್ಮಿಕರ ಸುರಕ್ಷೆ, ಸಾಮಾಜಿಕ ಭದ್ರತೆಗೆ ಹಾಗೂ ಕನಿಷ್ಠ ವೇತನ ಜಾರಿಗೆ ಬಂಡವಾಳಶಾಹಿಗಳ ಒತ್ತಡಗಳನ್ನು ಮೀರಿ ಕಾನೂನು ರೂಪಿಸುವ ಬದ್ಧತೆ ಪ್ರದರ್ಶಿಸಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಬಳಿಗನೂರು ಕೊಟ್ರೇಶ್, ಅನಿಲ್ ಕುಮಾರ, ಯರಬಳ್ಳಿ ಅಭಿಷೇಕ್, ಡಿಎಚ್ ಅರುಣ, ದಾದಾಪೀರ್, ಕೋಟೆಪ್ಪ, ದುಗ್ಗತ್ತಿ ಹನುಮಂತಪ್ಪ, ಉಚ್ಚಂಗಿದುರ್ಗ ಪರುಸಪ್ಪ ಮತ್ತು ಚೌಡಪ್ಪ, ಮತ್ತಿಹಳ್ಳಿ ಅಂಜಿನಪ್ಪ ಇತರರು ಭಾಗವಹಿಸಿದ್ದರು. ವರದಿ ಗುಡಿಹಳ್ಳಿ ಹಾಲೇಶ್, ನಿರೂಪಣೆ ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ದಿನಾಚರಣೆಯಂದು ಕಾರ್ಮಿಕರ ಪರವಾಗಿ ಹೋರಾಟ ಮಾಡುವಂತ.
ಜೊತೆಗೆ ಇಂದಿಗೂ ಹೋರಾಟ ಮಾಡುತ್ತಾ ಮುಂದಿನ ಹೋರಾಟ ಮಾಡುತ್ತೇವೆ ಅಂತಕ್ಕಂಥ ವಾಗ್ದಾನ ಮಾಡ್ತಾ ಈ ಸಂದರ್ಭದಲ್ಲಿ ನಾನು ನಿಮಗೆ ಆಶ್ವಾಸನೆ ಕೊಡುತ್ತಾ ನಿಮ್ಮ ಎಲ್ಲ ಸಂಗಾತಿಗಳಿಗೂ ಸಹ ನಾನು ಭಾಗಿಯಾಗಿ ನಿಮ್ಮ ಒಂದು ಕಾರ್ಮಿಕ ವರ್ಗದವರ ದುಡಿಯುವ ಪರವಾಗಿ ನಾನು ಸದಾಕಾಲ ವಂದಿಸುತ್ತೇನೆ ಈ ಮಾತನ್ನು ಹೇಳುತ್ತಾ, ಈ ಸಂದರ್ಭದಲ್ಲಿ ನಮ್ಮ ದೇಶ ಅಂತಕ್ಕಂಥದ್ದು ಆಂತರಿಕ ಮತ್ತು ಬದ್ಧತೆ ಆಗಿರುತ್ತದೆ. ಈ ಸಂದರ್ಭದಲ್ಲಿ ನಮ್ಮ ನಾಯಕರಾಗಿದ್ದ ಹಿರಿಯ ನಾಯಕರಾಗಿರ್ತಕ್ಕಂಥವರು ಯಾವುದೇ ತೀರ್ಮಾನವನ್ನು ಕೈಗೊಂಡು ಸಹ ಅವರಿಗೆ ನಾವು ಹೃತ್ಪೂರ್ವಕವಾಗಿರ್ತಕ್ಕಂಥ ಬೆಂಬಲ ಮತ್ತು ಭಾರತದ ಐಕ್ಯತೆ ಭದ್ರತೆಗಾಗಿ ಹೋರಾಡುತ್ತೇವೆಂದು ಈ ಮೂಲಕ ನಾನು ನಿಮಗೆ ತಿಳಿಯಲು ಇಚ್ಛೆಪಡುತ್ತೇನೆ.
ಅಲ್ಲಿಯ ಚಿಕಾಗೋ, ಅಮೆರಿಕದ ಚಿಕಾಗೋ ನಗರದಲ್ಲಿ ಆ ಕಾರ್ಮಿಕರು ಮಾಲೀಕರ ವಿರುದ್ಧ ಹೋರಾಟ ಮಾಡಿ ಅವರ ನ್ಯಾಯಿಕ ಬೇಡಿಕೆಗಳನ್ನ ಈಡೇರಿಸಿಕೊಂಡು ಜಯಶೀಲರಾಗಿರ್ತಕ್ಕಂಥ ಸುದಿನ ಇದು ಮೇ ದಿನಾಚರಣೆ, ವಿಶ್ವ ಕಾರ್ಮಿಕರ ದಿನಾಚರಣೆ ಅಂತ ಹೇಳಿ ಕರಿತೀವಿ.
ಎಲ್ಲರಿಗೆ ಈ ಕಂಬಾವುಟ ಎಲ್ಲ ಜಗತ್ತಿನಾದ್ಯಂತ ಹಾರಾಟದ ಯಾರು ಘೋಷಣೆಗೆ ಒಳಗಾಗಿರ್ತಾರೆ.
ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಹರಪಳ್ಳಿಯ ನಗರದಲ್ಲಿರ್ತಕ್ಕಂಥ, ಹರಪಳ್ಳಿ ಸುತ್ತಲಿರ್ತಕ್ಕಂಥ ಎಲ್ಲ ರೈತ ಕಾರ್ಮಿಕರಿಗೆ AITUC ಸಂಘಟನೆ ನ್ಯಾಯ ಕೊಡಿಸಿರ್ತಕ್ಕಂಥ ಸಂಘಟನೆ. ಕಟ್ಟಡ ಕಾರ್ಮಿಕರಿಗೆ ನೂರಾರು ನೂರಾರು ಸೌಲಭ್ಯಗಳನ್ನು ಕೊಡಿಸಿರ್ತಕ್ಕಂಥ AITUC ಸಂಘಟನೆ. ಅಂಗನವಾಡಿ ಕಾರ್ಯಕರ್ತರಿಗೆ ನ್ಯಾಯ ಮತ್ತು ಅವ್ರಿಗೆ ಗೌರವಧನ ಹೆಚ್ಚಳ ಆಗಲಿಕ್ಕೆ ಕಾರಣ AITUC ಸಂಘಟನೆ. ಬಿಸಿ ಊಟ ಕಾರ್ಯಕರ್ತರಿಗೆ ಇವತ್ತೇನಾದ್ರೂ ಸಂಬಳ ಹೆಚ್ಚಿಗೆ, ಅವರಿಗೆ ಸಾಮಾಜಿಕ ಭದ್ರತೆ ಸಿಕ್ಕಿದೆ ಅಂದ್ರೆ ಇವರು AITUC ಸಂಘಟನೆ. ಮತ್ತೆ K S R T C staff and worker ನೌಕರರಿಗೆ ಇವತ್ತೇನಾದ್ರೂ ಗೌರವಧನ ಮತ್ತು ಅವರು ನ್ಯಾಯಯುತ ಬೇಡಿಕೆಗಳು ಈಡೇರಿದ್ರ AITUC ಸಂಘಟನೆ, ಕಾರ್ಮಿಕ ಸಂಘಟನೆ. ಇವತ್ತೇನಾದ್ರೂ ಇನ್ನು ನಿರಂತರವಾಗಿ ಹಗಲಿರುಳು ಹರಪಳ್ಳಿ ಮತ್ತು ರಾಜ್ಯ ಮತ್ತು ದೇಶದಾದ್ಯಂತ AITUC ಸಂಘಟನೆ ಕಾರ್ಮಿಕರಿಗೋಸ್ಕರ ಹಗಲಿರುಳು ನಾಯಕರು ದುಡಿತಾ ಇದ್ದಾರೆ.